ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದರೆ ಅವರ ಭವಿಷ್ಯ ಉಜ್ವಲವಾಗುತ್ತದೆ ಎಂದು karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ ಆರ್ ಮಾರುತೇಶ್ ಹೇಳಿದ್ದಾರೆ. ತಿಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಜ್ಜುಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಡೋಲು ಬಾರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಇಡೀ ಜಿಲ್ಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಸಂಭ್ರಮಿಸಿ ಸಡಗರದಿಂದ ಯಶಸ್ವಿಗೊಳಿಸಿದ ಕೀರ್ತಿ ಈ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಓದಾಸೆ ಅವರಿಗೆ ಸಲ್ಲುತ್ತದೆ. ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವಂತಹ ಕೆಲಸವನ್ನು ಅವರು ಮಾಡಿದ್ದಾರೆ. ಈ ಶಾಲೆಯ ಶಿಕ್ಷಕರು ಸಹ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಿರುವುದು ತುಂಬಾ ಹೆಮ್ಮೆಯ ವಿಷಯ ಎಂದರು.
ಬಹಳ ವ್ಯವಸ್ಥಿತವಾಗಿ ಒಂದಷ್ಟು ಶಾಲೆ ಅಭಿವೃದ್ಧಿ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣೀಭೂತರು ಈ ಶಾಲೆಯ ಎಸ್ ಡಿ ಎಂ ಸಿ ಅವರ ಜೊತೆಗೆ ಈ ಶಾಲೆಯ ಸಿಬ್ಬಂದಿ ವರ್ಗದವರು, ಎಲ್ಲ ಸಿಬ್ಬಂದಿ ವರ್ಗದವರು. ವಿಶೇಷವಾಗಿ ಇಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ನಮ್ಮ ಸ್ವಾಮಿನಾಥ್ ಅವರು ಹೇಳ್ತಾ ಇದ್ರು, ಬರೀ ಮೂರು ಜನ ಶಾಲೆಯನ್ನು ನಾವು ಶಿಕ್ಷಕರಿದ್ವಿ, ನೂರ ಮೂವತ್ತು ಸ್ಟ್ರೆಂತ್ ಇತ್ತು, ಒನ್ ಟು ಸೆವೆಂತ್ ತರಗತಿಗಳು ನಡೀತಾ ಇದ್ವು. ಬಹಳ ಕಷ್ಟಪಟ್ಟು ಈ ಶಾಲೆಯನ್ನ ಅವರು ಮುನ್ನಡೆಸ್ಕೊಂಡು ಬಂದಿದ್ದಾರೆ ಸ್ವಾಮಿನಾಥ್ರು. ನನಗೆ ಅವ್ರ ಬಗ್ಗೆ ಬಹಳ ವಿಶೇಷವಾದಂತಹ ಗೌರವ. ಯಾಕಂದ್ರೆ ನಮ್ಮ ಪ್ರಗತಿಪರ ಚಿಂತನೆ ಉಳ್ಳಂತಹ ಅವ್ರ ಮಾತಲ್ಲಿ ಹೇಳ್ತಾ ಇದ್ರು, ಇಲ್ಲಿ ಗಜಗಾನಹಳ್ಳಿನಲ್ಲಿ ಈ ಶಾಲೆಯಲ್ಲಿ ಓದ್ತಕ್ಕಂತಹ ಮಕ್ಕಳು ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಮಕ್ಕಳು ಅತ್ಯಂತ ಬಡವ, ಹಿಂದುಳಿದ ಎಸ್ ಸಿ ಎಸ್ ಟಿ ಮಕ್ಕಳು, ದಲಿತ ಮಕ್ಕಳು ಓದ್ತಾ ಇದ್ದಾರೆ. ಆ ಕಾಳಜಿ ಇದೆಯಲ್ಲ, ಆ ಮಕ್ಕಳಿಗೆ ಗುಣಾತ್ಮಕವಾದಂತಹ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂತಹ ತುಡಿತಾ ಇದೆಯಲ್ಲ, ಬಹುಶಃ ಅಂತ ತುಡಿತಾ ಇರ್ತಕ್ಕಂಥ ಅಪರೂಪದ ಶಿಕ್ಷಕರು ಸಿಗ್ತಕ್ಕಂಥದ್ದು ಬಹಳ ಅಪರೂಪ. ಅವ್ರ ಜೊತೆಗೆ ಇವತ್ತು ಬಡ್ತಿ ಮುಖ್ಯ ಶಿಕ್ಷಕರಾಗಿ ನಮ್ಮ ಆತ್ಮೀಯರು ಕೊಡಗಿನಿಂದ ಅವ್ರು ಬರೋದಕ್ಕಿಂತ ಮುಂಚೆನೆ ನನಗೆ ಸಂಪರ್ಕದಲ್ಲಿದ್ರು ನಮ್ಮ ಬೊಮ್ಮಲಿಂಗಣ್ಣವರು. ನಮ್ಮ ಅಲ್ಲಿ ಕೊಡಗಿನ ಸ್ನೇಹಿತರು ಹೇಳ್ತಾ ಇದ್ರು, ನಿಮ್ ತಾಲೂಕು ಒಳ್ಳೆ ಹುಲಿನ ಕಳಿಸ್ತಾ ಇದೀರಪ್ಪ ಅಂತ. ನಮ್ಮ ಚೇತನ್ ಅವರು, ಬೊಮ್ಮಲಿಂಗಣ್ಣವ್ರ ಕ್ರಿಯಾಶೀಲತೆ ನಾನು ಸಾಯಂಕಾಲದಿಂದ ನೋಡ್ತಾ ಇದ್ದೀನಿ. ಅವ್ರು ಬಹಳ ಚಟುವಟಿಕೆಯಿಂದ ಫೀಲ್ಡ್ ತುಂಬಾ ಓಡಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನಿಜಕ್ಕೂ ಕೂಡ ಒಳ್ಳೆಯ.